Oh my Rose. ಪ್ರೀತಿಯ ರಾಯಭಾರಿ ರೋಸ್, ಕೆಂಪಾದ ರೋಸ್, ನೋಡಲ್ಲ ಊರು ಕರಿ ರೋಸ್, ಓಡಾಡು ರೋಸ್. Oh my Rose. ಪ್ರೀತಿಯ ರಾಯಭಾರಿ ರೋಸ್, ಕೆಂಪಾದ ರೋಸ್, ನೋಡಲ್ಲ ಊರು ಕರಿ ರೋಸ್, ಓಡಾಡು ರೋಸ್. Oh my Rose.
ಆದಷ್ಟು ಬೇಗನೆ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಅಭೂತಪೂರ್ವಕವಾಗಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ಮದುವೆಯ ಅಕ್ಷತಾರೋಪಣ ಕಾರ್ಯಕ್ರಮ ಜರುಗ್ತಾ ಇದ್ದು, ಕಾರಣ ಎಲ್ಲ ವಧುವರರ ಹಿರಿಯರು ತಮ್ಮ ತಮ್ಮ ವಧುವರರನ್ನ ತಮ್ಮ ತಮ್ಮ ಕಾರ್ಯಕ್ರಮಗಳನ್ನ ಬೇಗನೆ ತಮ್ಮ ಮನೆಯಲ್ಲಿ ಮುಗಿಸಿಕೊಂಡು ಈ ಒಂದು ಅಕ್ಷತಾರೋಪಣ ಕಾರ್ಯಕ್ರಮಕ್ಕೆ ತಮ್ಮ ವಧುವರನ್ನ ಮದುವೆಯ ಮಂಟಪಕ್ಕೆ ಕರೆತರಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯ ವಿನಂತಿ.
ಇವತ್ತಿನ ದಿವಸ ಹೊಸ ಜೀವನವನ್ನು ಪ್ರಾರಂಭ ಮಾಡಿರುವಂತ ಎಲ್ಲ ದಂಪತಿಗಳಿಗೂ ಹಾಗೂ ಈ ಯುವಕ ಮಿತ್ರರಿಗೂ, ಗಲಾಟೆ ಮಾಡುತ್ತಿರುವಂತ ಯುವಕ ಮಿತ್ರರಿಗೂ ಹಾಗೂ ಯಾವಾಗ ಆಯಾರ ಮಾಡಕ್ ಕುಂತಾರ ನಂಗೆ ಅವ್ರ ಚಿಂತೆ ಐತಿ ಅವರಿಗೂ, ಎಲ್ಲ ಧಾರಾವಾಹಿ ಬಿಟ್ಟು ಬಂದಂತ ಮಹಿಳೆಯರಿಗೂ ಎಲ್ಲರಿಗೂ ವಂದನೆಗಳು. ಎಲ್ಲಾರ ಅವ್ರವ್ರ ಚಿಂತೆಗೆ ಅವ್ರದ್ರ ನಮ್ಮ ಚಿಂತೆ ನಾವು ನಾವು ಜಲ್ದಿ ಯಾವಾಗ ಬಿಟ್ರ ನಾವು ಕುಂತೀವಿ.
ಮದುವೆ ಅಂದ್ರೆ ಯಾರು ಆಗ್ಬೇಕು ಅಂತಕ್ಕಂಥದ್ದನ್ನ ಬರೀತಾರೆ. ಮದುವೆ ಅಂದ್ರೆ ಏನು? ಮ ಅಂದ್ರ ಮಮತೆ. ಮಮತೆಯನ್ನ ಉಳ್ತಕ್ಕಂಥವ್ರು ಮದುವೆಯನ್ನ ಆಗ್ಬೇಕು ಅಂತ ಬರೀತಾರೆ. ಮಮತೆ ಉಳ್ತಕ್ಕಂಥವ್ರು ಯಾರಲ್ಲಿ ಮಮತೆ ಅದ ಅಂದ್ರೆ ಯಾವುದೇ ತಪ್ಪು ತಡೆಗಳಾಗಿರ್ಬೋದು, ಸಂತೋಷ ಆಗಿರ್ಬೋದು, ದುಃಖ ಆಗಿರ್ಬೋದು, ಎಲ್ಲ ರಂಗದೊಳಗೂ ಕೂಡ ಮನುಷ್ಯ ಏನಾಗ್ಬೇಕು? ಮಮತೆಯನ್ನ ಉಳ್ತಕ್ಕಂಥವ್ನಾಗಿರ್ಬೇಕು. ಮ ಅಂದ್ರ ಮಮತೆ, ದು ಅಂದ್ರೆ ದುಡಿಮೆ. ಯಾರು ದುಡಿಮೆಯನ್ನ ಮಾಡ್ಲಿಕ್ಕೆ ಯೋಗ್ಯ ಇರ್ತಾನ ಅಂತವ್ ಲಗ್ನ ಆಗ್ಬೇಕಂತ ಬರೀತಾರ. ಮ ಅಂದ್ರೆ ಮಮತೆ, ದು ಅಡುಮೆ, ದು ಅಂದ್ರೆ ದುಡಿಮೆ, ಮದುವೆ, ವೇ ಅಂದ್ರೆ ವ್ಯವಹಾರ.